16 ವರ್ಷ ಅವರನ್ನು ಕಲಿಸಿದ ಮೇಲೆ, 16 ವರ್ಷ ಎಲ್ಲ ಅವ ರಾಜನ ಮಗನಿರಲಿ, ಪ್ರಜೆಯ ಮಗನಿರಲಿ, ಬಡವನ ಮಗ ಇರಲಿ, ಶ್ರೀಮಂತನ ಮಗ ಇರಲಿ, 16 ವರ್ಷ ಕಲಿಸ್ತಿದ್ದ ಗುರು ಅವ್ರಿಗೆ. 16 ವರ್ಷ ಕಲ್ತಿನ್ನೇನು ಮನೆಗೆ ಹೋಗ್ತಿದ್ರಲ್ಲ, ಅವಾಗ ಗುರು ತನ್ನ ಎಲ್ಲ ಶಿಷ್ಯರಿಗೆ ಕುಂದರ್ಸ್ಕೊಂಡು, ಮುಂದೆ ಕುಂದರ್ಸ್ಕೊಂಡು ಒಂದು ಮಾತು ಹೇಳ್ತಿದ್ದ. ನೀವೇನು 16 ವರ್ಷ ಇಷ್ಟು ದಿವಸ ಎಲ್ಲ ವಿದ್ಯೆಗಳನ್ನು ಕಲಿಸಿನಲ್ಲಪ್ಪ, ಇವು ಸುಳ್ಳ ನಾ ಹೇಳಿದ್ದು. 16 ವರ್ಷ ನೀವೇನು ನನ್ನ ಆಶ್ರಮದಲ್ಲಿ ಗುರುಕುಲದಲ್ಲಿ ಕಲ್ತಿರಲ್ಲ, ಇದು ಸುಳ್ಳ. ಈಗ ಒಂದು ನಾಲ್ಕು ಮಾತೇನು ಹೇಳ್ತೀನಿ, ಇದನ್ನ ನೆನಪಿಡ್ರಿ. ಹಿಂದೆ ಕಲ್ತಿದ್ದು ನೆನಪಿತ್ತು ಸರಿ, ಇರದೇ ಇದ್ರು ಏನು ಚಿಂತಿಲ್ಲ. ಆದ್ರೆ 16 ವರ್ಷ ಏನು ಶಿಕ್ಷಣ ಕೊಟ್ಟೇನಿ, ಆ ಶಿಕ್ಷಣದ ಸಾರ ಇವು ನಾಲ್ಕು ಮಾತ, ಇದನ್ನ ನೆನಪಿಡ್ರಿ. ಇದು ನಿಜವಾದ ಸಣ್ಣ ಪ್ರಮದಿತವ್ಯಂ. ಶಿಷ್ಯ ಮುಂದೆ ಕುಂದರ್ಸ್ಕೊಂಡು ಗುರು ಹೇಳ.